ನೀರನ್ನ ಮಿತವಾಗಿ ಬಳಸಿ, ಜಲ ಸಂರಕ್ಷಿಸಿ: ಸಂಸದ ರಾಜಶೇಖರ ಹಿಟ್ನಾಳ್. ಆರೋಗ್ಯಪೂರ್ಣ ಬದುಕಿಗೆ ನಮ್ಮ ಸುತ್ತಮುತ್ತಲಿನ ಪರಿಸರ ಸ್ವಚ್ಛತೆಗೆ ಪ್ರತಿಯೊಬ್ಬರು ಮುಂದಾಗಬೇಕು. ಜೊತೆಗೆ ಮಾನವನ ಬದುಕಿಗೆ ಅತ್ಯವಶ್ಯವಾಗಿರುವ ನೀರನ್ನ ಹಿತಮಿತವಾಗಿ ಬಳಸಿ ಜಲ ಸಂರಕ್ಷಣೆಗೆ ಪ್ರತಿಯೊಬ್ಬರು ಮುಂದಾಗಬೇಕು ಅಂತ ಕೊಪ್ಪಳ ಸಂಸದ ರಾಜಶೇಖರ್ ಹಿಟ್ನಾಳ್ ಅವರು ಹೇಳಿದರು. ಅವರು ಕೊಪ್ಪಳ ತಾಲೂಕಿನ ಕೋಳೂರು ಗ್ರಾಮದ ಗ್ರಾಮ ಪಂಚಾಯಿತಿಯಲ್ಲಿ ಶುಕ್ರವಾರ ಕೊಪ್ಪಳ ಜಿಲ್ಲಾಡಳಿತದಿಂದ ಹಮ್ಮಿಕೊಂಡ ಜಲಜೀವನ್ ಮಿಷನ್ ಯೋಜನೆಯಡಿ ಗ್ರಾಮದ ಪ್ರತಿಯೊಂದು ಮನೆಗೂ ಶುದ್ಧ ಕುಡಿಯುವ ನೀರು ಪೂರೈಕೆ ಕಾರ್ಯಕ್ರಮದಲ್ಲಿ ಸಾಂಕೇತಿಕವಾಗಿ ಗಂಗಾಮಾತೆಗೆ ಪೂಜೆ ಸಲ್ಲಿಸುವ ಮೂಲಕ ವೇದಿಕೆ ಕಾರ್ಯಕ್ರಮದಲ್ಲಿ ನಾಡಗೀತೆಯೊಂದಿಗೆ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ನಂತರದಲ್ಲಿ ಕೊಪ್ಪಳ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ರತ್ನಂ ಪಾಂಡೆ ಅವರು ಮಾತನಾಡಿದರು. ಕುಡಿಯುವ ನೀರನ್ನು ಹಿತಮಿತವಾಗಿ ಬಳಸಬೇಕು ಅಂತ ತಿಳಿಸಿದರು. ನಂತರದಲ್ಲಿ ಫೀಲ್ಡ್ ಬ್ಯಾಂಕ್ ಸಿಇಒ ಅಜಯ್ ಸಿನ್ಹಾ ಅವರು ಕೂಡ ಮಾತನಾಡಿದರು. ಈ ವೇಳೆ ನೇತೃತ್ವ ವಹಿಸಿದ್ದ ದದೇಗಲ್ ಆತ್ಮಾನಂದ ಸ್ವಾಮೀಜಿಗಳು ಕೂಡ ಆಶೀರ್ವಚನ ನೀಡಿದರು. ಹಾಗೆಯೇ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶಿವಮ್ಮ ಗಾಳೆಪ್ಪ ಪೂಜಾರ್ ಕೂಡ ನೀರನ್ನ ಹಿತಮಿತವಾಗಿ ಬಳಸಿಕೊಳ್ಳುವಂತೆ, ಗ್ರಾಮಸ್ಥರಲ್ಲಿ ಗ್ರಾಮ ಸ್ವಚ್ಛತೆ ಇಟ್ಟುಕೊಳ್ಳುವಂತೆ ಮನವಿ ಮಾಡಿದರು. ವೇದಿಕೆಯಲ್ಲಿ ಕೊಪ್ಪಳ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ದುಂಡಪ್ಪ ತುರಾದಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಹಣಮೇಶ್ ನಾಯಕ್, ಮಾಜಿ ಅಧ್ಯಕ್ಷ SB Nagarahalli, Jal Jeevan coordinator Manu, field ಬ್ಯಾಂಕ್ನ ಸಂಜಯ್ ಶುಕ್ಲಾ, ಅಪೇಕ್ಷಾ ಭಟ್, ಕೊಪ್ಪಳ ಕಾರ್ಯಪಾಲಕ ಅಭಿಯಂತರ ಮಹೇಶ ಶಾಸ್ತ್ರಿ, ಉಪಾಧ್ಯಕ್ಷ ಶಿವಪ್ಪ ಜಿ ಕಾತರಕಿ, ಮುಖಂಡರಾದ ಗಾಳೆಪ್ಪ ಪೂಜಾರ್, ವಿಲಾಸರಾವ್ ಭೋಸ್ಲೆ, ಸದಸ್ಯರಾದ ಮೈಲಾರಪ್ಪ, ಹನುಮಂತಪ್ಪ ಕರೆಕುರಿ, ಗೌರಮ್ಮ ಲಕ್ಕಮ್ಮ, ಮಾರುತಿ ವಾಲಿಕಾರ್ ಇನ್ನಿತರರು ಇದ್ದರು. ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶೇಖರಪ್ಪ ನಿರ್ವಹಿಸಿದರು.
ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಈ ಮೂಲಕ ಪ್ರಮಾಣ ಮಾಡೋದೇನೆಂದರೆ, ಕೋಳೂರು ಗ್ರಾಮವು ವಾರದ 24 ಗಂಟೆ ನಿರಂತರ ನೀರು ಸರಬರಾಜು ಘೋಷಿಸಿ ಯಥಾಸ್ಥಿತಿ ಕಾಯ್ದುಕೊಳ್ಳುತ್ತೇವೆಂದು, ನೀರು ಸಾಕಾಗದಾಗ ನೀರಿನ ಮಾಸಿಕ ಶುಲ್ಕ ತಪ್ಪದೆ ಕಟ್ಟುತ್ತೇವೆಂದು, 24x7 ಸಹಕರಿಸುತ್ತೇವೆಂದು, ನಾನು ಮೊದಲು ನನ್ನ ಮನೆಯಲ್ಲಿ ನೀರು ಪೋಲಾಗದಂತೆ ನಂತರ 10 ಜನರಿಗೆ ಈ ಕಾರ್ಯ ಮಾಡಲು ಪ್ರೇರೇಪಿಸುತ್ತೇನೆ.
ಸ್ವಸಹಾಯ ಸಂಘಗಳ ಬಳಕೆ ಮಾಡಿಕೊಳ್ಳುತ್ತೇವೆ. ಪ್ರತಿದಿನ ನೀರು ಶುದ್ಧೀಕರಿಸಿ ಪ್ರತಿಯೊಬ್ಬರಿಗೆ 55 ಲೀಟರ್ ನೀರು ಒದಗಿಸುತ್ತೇವೆ. ನಾವು ನಮಗೋಸ್ಕರ ಹಾಗೂ ನಮ್ಮ ಭವಿಷ್ಯದ ಮಕ್ಕಳಿಗಾಗಿ.
ಕಾರ್ಯಾಲಯ ಕೋಳೂರು ಹಾಗೂ ಜಲ ಜೀವನ್ ಮಿಷನ್ ಯೋಜನೆಯಡಿ ಗ್ರಾಮೀಣ ನೀರು ಸರಬರಾಜು ಮತ್ತು ನೈರ್ಮಲ್ಯ ಇಲಾಖೆಯಿಂದ ಇವತ್ತು ನಮ್ಮ ಕೋಳೂರು ಗ್ರಾಮದಲ್ಲಿ ಅತ್ಯಂತ ವೈಭವಯುತವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇವತ್ತಿನ ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಿರ್ತಕ್ಕಂಥ ಸನ್ಮಾನ್ಯ ಸಂಸದರಾಗಿರ್ತಕ್ಕಂಥ, ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಶ್ರೀ ಕೆ ರಾಜಶೇಖರ್ ಅವರೇ, ಹಿಟ್ನಾಳ್ ಅವರೇ ಹಾಗೂ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀಮತಿ ಶಿವಮ್ಮಾಜಿ ಪೂಜಾರ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ನಮ್ಮ ಗಾಳಪ್ಪ ಪೂಜಾರ್ ಅವರೇ ಹಾಗೂ ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಸರ್ವ ಸದಸ್ಯರೇ, ಗ್ರಾಮ ಪಂಚಾಯಿತಿ ಸದಸ್ಯರೇ ಹಾಗೂ
ಇಡೀ ಕರ್ನಾಟಕ ಬೇಕಾಗಿತ್ತು. ಇಲ್ಲಿ 4 ದಿವಸ, ಅಲ್ಲಿ ಮಾತ್ರ 4.5 ದಿವಸ ಅಲ್ಲಿ ನಾವು ಈ ಥರ ಮಾಡಿದ್ದೀವಿ. ಅದು ಮುಖ್ಯ ಕಾರಣ ಏನು? ಅದು ಮುಖ್ಯ ಕಾರಣ ಈ ಗ್ರಾಮ ಪಂಚಾಯತಲ್ಲಿ ಚುನಾಯಿತ, ಇದು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಇರ್ಬೋದು, ಉಪಾಧ್ಯಕ್ಷ ಇರ್ಬೋದು, ನಮ್ಮದು ಸದಸ್ಯ ಇರ್ಬೋದು, ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಿದೆ. ಸೊ ಮೊದಲನೇದಾಗಿ ಎಲ್ಲ ಗ್ರಾಮ ಪಂಚಾಯತ್ ಎಲ್ಲ ಜನಪ್ರತಿನಿಧಿಗಳಿಗೆ ನಾವು ಅಭಿನಂದನೆಗಳನ್ನು ಕೊಡ್ತಾ ಇದ್ದೇನೆ. ಸೊ ಇದು ಜಲ್ ಜೀವನ್ ಮಿಷನ್ ಏನಿದೆ, ಒಂದು ದೊಡ್ಡ ಪ್ರಮಾಣದಲ್ಲಿ ನೋಡಿದ್ರೆ ಇದು ಒಂದು ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಒಂದು ವಾಶ್ ಸ್ಕೀಮ್ ಇದೆ. ವಾಶ್ ಅಂದ್ರೆ ವಾಟರ್ ಹೈಜೀನ್ ಅಂಡ್ ಸ್ಯಾನಿಟೇಷನ್, ಅಂದ್ರೆ ಜಲ್ ಮತ್ತೆ ನೈರ್ಮಲ್ಯ ಸ್ಕೀಮ್. ಆ ಸ್ಕೀಮ್ ಒಳಗೆ ಈ ಒಂದು ಜಲ್ ಜೀವನ್ ಮಿಷನ್ ಕೂಡ ಬರುತ್ತೆ. ಸೊ ಜಲ್ ಏನಿದೆ, ನಮ್ಮ ಜಲ್ ಜೀವನ್ ಮಿಷನ್ ನಾವು ನೀರು ಸಪ್ಲೈ ಮಾಡ್ತಾ ಇದೆ, ಆ ರೀತಿಯಲ್ಲಿ ಸೀಮಿತ ಆಗಬಾರ್ದು. ಜಲ್ ನೈರ್ಮಲ್ಯ ಜೊತೆ ನಾವು ಸೇರಿಸಬೇಕು. ಅದು ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಮೀಜಿಗೆ ನಾವು ಯಾಕೆ ಕರೆದಿದ್ದೀವಿ? ಅವರು ಇಲ್ಲಿ ಗದಗಿಂದ ಬಂದಿದ್ದಾರೆ. ಅವ್ರ ಮುಖ್ಯ ಉದ್ದೇಶ ಯಾವಾಗಲೂ ಈ ಥರ ಒಂದು ಆರೋಗ್ಯ ಕಾರ್ಯಕ್ರಮ ಇರ್ಬೋದು, ನಮ್ಮ ಎನ್ವೈರ್ಮೆಂಟ್ ಕಾರ್ಯಕ್ರಮ ಇರ್ಬೋದು, ನಮ್ಮ ಜಲ್ ರಿಲೇಟೆಡ್ ಕಾರ್ಯಕ್ರಮ ಇರ್ಬೋದು, ಸ್ವಾಮೀಜಿ ಅಥವಾ ಈ ಥರ ಯಾರಿಗೆ ನಾವು ಕರ್ತಾ ಇದ್ದೀವಿ. ಅದು ಮುಖ್ಯ ಉದ್ದೇಶ ಯಾರಾದರೂ ಹೇಳಿದರು. ಇದು ನಾವು ಸ್ಟಾರ್ಟಿಂಗಲ್ಲಿ ನಾವು ಕೊಲ್ಲೂರಲ್ಲಿ ನಾವು ನೋಡಿದಾಗ 24/7 ನಾವು ಮಾಡಬೇಕಾದರೆ ಒಂದು ಲೆಕ್ಕ ಮಾಡಿದ್ದಾರೆ ಈ ಫೀಡ್ಬ್ಯಾಕ್ ಫೌಂಡೇಶನ್ ಇಂದ. ಇದು ನಿಮ್ಮ ಗ್ರಾಮ ಪಂಚಾಯತಲ್ಲಿ 2250 ಜನಸಂಖ್ಯೆ ಇದೆ. ಅವ್ರು ಹೇಳಿದ್ದಾರೆ ಪ್ರತಿ ಸರ್ಕಾರ ಆದೇಶ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಗೆ 55 ಲೀಟರ್ ಪ್ರತಿದಿನ 1,23,000 ಲೀಟರ್ ನೀರು ಸರಬರಾಜು ಮಾಡಬೇಕು. ಹೋದ ತಿಂಗಳ 3 ಲಕ್ಷ ಲೀಟರ್ ನಾವು ನೀರು ಸರಬರಾಜು ನಾವು ಮಾಡಿದ್ದೀವಿ. ಅನ್ನೋ ಅರ್ಥ ಏನು? 1,70,000 ಲೀಟರ್ ಹೋದ ವರ್ಷ ನಾವು ವೇಸ್ಟ್ ಮಾಡಿದ್ದೀವಿ.
55 ಲೀಟರ್ ನಾವು ಕೊಡಬೇಕಾಗಿತ್ತು. 110ಕ್ಕಿಂತ ಜಾಸ್ತಿ ಲೀಟರ್ ನೀರು ಪ್ರತಿಯೊಬ್ಬ ವ್ಯಕ್ತಿಗೆ ಈಗಾಗಲೇ ನಾವು ಕೊಡ್ತಾ ಇದ್ದೀವಿ. ಅಷ್ಟು ನೀರು ನಾವು ವೇಸ್ಟ್ ಆಗ್ತಾ ಇದೆ. ಸೊ ಈ 24/7 ನಾವು ಏನು ಉದ್ದೇಶ ಏನು ಇಟ್ಕೊಂಡಿದ್ದೀವಿ, ಇದು ಉದ್ದೇಶ ನಾವು ನಿಮಗೆ ನಿರಂತರವಾಗಿ 24 ತಾಸು ಪ್ರತಿದಿನ 55 ಲೀಟರ್ ನೀರು ಬರಲಿ ಅಷ್ಟು ಉದ್ದೇಶ ಅಲ್ಲ. ಉದ್ದೇಶ ದೊಡ್ಡ ಇದೆ. ಅದರ ಜೊತೆಗೆ ಉದ್ದೇಶ ಏನಿದೆ, ನಾವು ನೀರು ವೇಸ್ಟ್ ಆಗಬಾರ್ದು.
ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಎಲ್ಲ ಪಂಚಾಯತಿಯ ಸುತ್ತಮುತ್ತಲ ಗ್ರಾಮ ಆಗಮಿಸಿದ ಎಲ್ಲ ಆತ್ಮೀಯ ಬಂಧುಗಳೇ, ಎಲ್ಲ ಮುದ್ದು ಮಕ್ಕಳೇ, ಕಳೆದ 5-6 ವರ್ಷಗಳಲ್ಲಿ ಕೋಳೂರು ಗ್ರಾಮದಲ್ಲಿ ಬಹಳಷ್ಟು ಕೆಲಸ ಆಗಿದೆ. ಇದರಲ್ಲಿ JJM ಕೂಡ ಒಂದು ವಿಶೇಷ. ಇವತ್ತು ಜಲ್ ಜೀವನ್ ಮಿಷನ್ ಈ ಕೊಪ್ಪಳ ಜಿಲ್ಲಾದ್ಯಂತ ಇವತ್ತೆಲ್ಲ ಸುಮಾರು 720 ಗ್ರಾಮಗಳಿಗೂ ಹೆಚ್ಚು ಗ್ರಾಮಗಳಲ್ಲಿ ಇವತ್ತು ಜಲ್ ಜೀವನ್ ಮಿಷನ್ ಕಾಮಗಾರಿ ನಡೆದಿದೆ. ಆದ್ರ ಕೊಪ್ಪಳ ಜಿಲ್ಲೆಯಲ್ಲೇ ಪ್ರಥಮ ಊರಂದ್ರೆ 24x7 ನೀರು ಸರಬರಾಜು ಮಾಡ್ತಕ್ಕಂಥ ಊರಂದ್ರೆ ಕೋಳೂರು ಅಂತೇಳಿ ಇವತ್ತು ರಾಜ್ಯಾದ್ಯಂತ ಇವತ್ತು ಪ್ರಸಿದ್ಧಿ ಪಡ್ಕೊಂಡತಿ. ಈ ಕಾರ್ಯದಲ್ಲಿ ಶ್ರಮಿಸಿದಂತ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಮತ್ತು ನೀರು ಸರಬರಾಜು ಇಲಾಖೆಯ ಅಧಿಕಾರಿಗೆ ಎಲ್ಲರೂ ಕೂಡ ನನ್ನ ವೈಯಕ್ತಿಕವಾಗಿ ಮತ್ತು ನಮ್ಮ ಜಿಲ್ಲಾ ಪಂಚಾಯತಿ CEO ಅವರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೀನಿ. ಯಾಕಂದ್ರ ಇವತ್ತು ಒಂದು ಸರ್ಕಾರಿ ಯೋಜನೆ ಯಶಸ್ವಿ ಆಗ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳ ಮತ್ತು ಎಲ್ಲರೂ ಕೂಡ ಪ್ರತಿಯೊಬ್ಬರು ಜವಾಬ್ದಾರಿ ಆಗಿರುತ್ತೆ. ಅವರು ಇಚ್ಛಾಶಕ್ತಿ ಮೂಲಕ ಇವತ್ತು ಇಲ್ಲೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡಿದಿರಿ. ನಿಮ್ಮದು ಇವತ್ತು 24x7 ನೀರು ಕೊಡಂತ ಗ್ರಾಮ ಅಂತ ಹೇಳೋದು ಘೋಷಣೆ ಆಗಿದೆ. ಕೆಲವೇ ವರ್ಷಗಳ ಹಿಂದೆ ಕೋಳೂರು ಕುಡಿಯೋ ನೀರಿಗೆ ಬೋರ್ ಬೇಕು ಬೋರ್ ಬೇಕಂತ ನಮ್ಮನ್ನೆಲ್ಲರೂ ಕೇಳ್ತಾ ಇದ್ರು ಕೆಲವೇ ವರ್ಷಗಳ ಹಿಂದೆ, ನಾ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆದ. ಆದ್ರೆ ಇವತ್ತು 24 ತಾಸು ನೀವು ನೆಳ ಚಾಲೂ ಮಾಡ್ರೆ ನೀರು ಬರುತ್ತ ಅಂತ ವ್ಯವಸ್ಥೆ ಇವತ್ತು ಜಿಲ್ಲಾ ಪಂಚಾಯತಿಯಿಂದ ಮತ್ತು ನಿಮ್ಮೆಲ್ಲ ಚುನಾಯಿತ ಪ್ರತಿನಿಧಿಗಳಿಂದ ಆಗಿದೆ. ಆದ್ರ ನೀರು ಬದುಕಕ್ಕೆ ಸಾಧ್ಯ ಇಲ್ಲ, ನೀರಿಲ್ದ ಬದುಕಕ್ಕೆ ಸಾಧ್ಯ ಇಲ್ಲ. ನೀರನ್ನು ನಾವು ಉಳಿಸಿದ್ರ ನೀರ್ ನಮ್ಮನ್ನು ಉಳಿಸುತ್ತೆ. ಈಗ ಐತೆ ಅಂತೇಳಿ 24 ತಾಸು ಚಾಲು ಬಿಟ್ರ ನೀರ್ ಕಡಿಮೆ ಯಾರು ಮತ್ತೆ ಪರದಾಡಬೇಕಾಗತ್ತೆ. ನಾವು ಕೆಲವೇ ವರ್ಷಗಳಿಂದ ಬರಗಾಲ ಬಂದ ಹೊತ್ನ್ಯಾಗ, 3-4 ವರ್ಷದಿಂದ ಬರಗಾಲ ಬಂದ ಹೊತ್ನ್ಯಾಗ ನಾವು ಟ್ಯಾಂಕರ್ ನೀರ್ ಇರ್ತಿದ್ವಿ ಹಳ್ಳಿಗಳಿಗೆ. ನಮ್ಮ ತಾಲೂಕದಲ್ಲಿ ಟ್ಯಾಂಕರ್ ನೀರ್ ಸರಬರಾಜು ಮಾಡ್ತಿದ್ವಿ, ಪಕ್ಕದ ಹೊಲದ ಬೋರ್ವೆಲ್ ತಗೊಂಡು ನೀರು ಕೊಡ್ತಾ ಇದ್ವಿ. ಅಂತ ಪರಿಸ್ಥಿತಿ ಇತ್ತು. ಆದ್ರೆ ಇವತ್ತು ನಮ್ಮ ಪುಣ್ಯ, ಆ ಗವಿಸಿದ್ದಪ್ಪನ ಆಶೀರ್ವಾದ.